ನಗರದ ವಾಯುವ್ಯ ಸಾರಿಗೆಯ ವಿಭಾಗೀಯ ಕಚೇರಿಯಲ್ಲಿ ಮನವಿ ಸಲ್ಲಿಸಿ ಮಾತನಾಡಿದರು. ರಾಜ್ಯದಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಯೋಜನೆ ನೀಡಿದ ನಂತರದಲ್ಲಿ ಸಾರಿಗೆ ಸಂಸ್ಥೆ ಸಮಸ್ಯೆಗಳಿಂದ ತುಂಬಿಕೊಂಡಿದೆ. ಬಸ್ಗಳು ಸರಿಯಾದ ನಿರ್ವಹಣೆ ಇಲ್ಲದೆ ಮೆಕ್ಯಾನಿಕ್ಗಳ ಕೊರತೆಯಿಂದ ಅಲ್ಲಲ್ಲಿ ಕೆಟ್ಟು ನಿಲ್ಲುತ್ತಿವೆ. ಎಷ್ಟೋ ಗ್ರಾಮೀಣ ಪ್ರದೇಶದ ಬಸ್ಗಳು ವಾರದಲ್ಲಿ ಮೂರು ದಿನ ಕೆಟ್ಟು ನಿಲ್ಲುತ್ತಿವೆ. ರಸ್ತೆಯು ಸುಸ್ಥಿತಿಯಲ್ಲಿಲ್ಲ, ಬಸ್ಗಳು ಸರಿಯಾದ ಸ್ಥಿತಿಯಲ್ಲಿಲ್ಲ. ಸರ್ಕಾರ ಈ ಭಾಗದ ಜನರ, ವಿದ್ಯಾರ್ಥಿಗಳ ಜೀವದ ಜೊತೆ ಆಟ ಆಗುತ್ತಿದೆ ಎಂದರು.
ನಾವು K S R T C bus ಪದೇ ಪದೇ ಕೆಟ್ಟು ನಿಲ್ತಾ ಇದೆ, K S R T C bus maintenance ಇಲ್ಲ, K S R T C bus ಸರಿಯಾದ ಸಮಯಕ್ಕೆ ಬರೋದಿಲ್ಲ, ಹೀಗೆ ಹಲವಾರು ಸಮಸ್ಯೆಗಳನ್ನು ಪ್ರತಿನಿತ್ಯ ಮಾಧ್ಯಮದಲ್ಲಿ ನೋಡಿ ಕೇಳಿ, ಜನರ ಬಾಯಲ್ಲಿ ಕೇಳಿ ಕೇಳಿ ಸುಸ್ತಾಗಿ ಬೇಸತ್ತು ಜನರಿಗೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಇವತ್ತಿನ ದಿವಸ ನಾವು ಡಿ ಸಿ ಅವರ ಕಚೇರಿಯಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. K S R T C D C ಅವರ ಕಚೇರಿ ಕಚೇರಿಯಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇನೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಗ್ಯಾರಂಟಿ ಯೋಜನೆ ಅಂತ ಯಾವಾಗ ಬಂತೋ ಅವತ್ತಿನಿಂದ ನಮ್ಮ ಆಸ್ತಿ ಆದಂತಹ ಈ ಕೆ ಎಸ್ ಆರ್ ಟಿ ಸಿಗೆ ಗ್ರಹಚಾರ ಗ್ರಹಣ ಹಿಡೀತು. ಬಸ್ ಫ್ರೀ ಮಾಡಿದ್ರು, ಮೇಂಟೆನೆನ್ಸ್ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ನಾನೇ ಸ್ವಲ್ಪ ತಿಂಗಳುಗಳ ಹಿಂದೆ ಪತ್ರಿಕಾ ಮಿತ್ರರೊಂದಿಗೆ ಬಂದೆ. ಬಂದು ಡಿ ಸಿ ಅವ್ರ ಹತ್ರ ಕೇಳಿದೆ, ಏನ್ ಸ್ವಾಮಿ ಸಿದ್ದಾಪುರದಲ್ಲಿ ದಿನಕ್ಕೊಂದು ಬಸ್ಸು ಸೈಡಿಗೆ ಬೀಳ್ತಾ ಇದೆ, ಏನು ಕತೆ ಸ್ವಾಮಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಹೌದ್ರಿ ಇಲ್ಲಿ ಮೆಕ್ಯಾನಿಕ್ ಕೊರತೆ ಇದೆ, ಏನು ಮಾಡೋದು ಅಂತಂದರು. ಏನು ಸ್ವಾಮಿ, ಏನು ಮಕ್ಕಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ? ಈ ಮೂಲಕ ಸರ್ಕಾರ ಕೇಳ್ತಾ ಇದ್ದೇವೆ, ಇಲ್ಲಿಯ ಈ ಭಾಗದ ಜನರ ಜೊತೆ ಜೀವ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ ನೀವು, ಈ ವಿದ್ಯಾರ್ಥಿಗಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ, ಯಾಕೆ ನಿಮಗೊಂದು ಸರಿಯಾದಂತಹ ಒಂದು ಮೆಕ್ಯಾನಿಕ್ ಇಟ್ಟು ಆ ಬಸ್ಸನ್ನು ರಿಪೇರಿ ಮಾಡಿ ಕಳಿಸೋದ್ರಿಂದ ಯೋಗ್ಯತೆ ಇಲ್ವಾ?
ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಕುಪ್ಪಳ್ಳಿ ಮಾತನಾಡಿ, ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ರಾಜ್ಯದಲ್ಲಿಯೇ ಪ್ರಯಾಣಿಸುವ ಬಸ್ಗಳು ಹೋದಲ್ಲೆಲ್ಲ ಕೆಟ್ಟು ನಿಲ್ಲುತ್ತಿವೆ. ಇದಕ್ಕೆ ಮುಖ್ಯವಾಗಿ ರಸ್ತೆ ಸರಿ ಇಲ್ಲದೆ ಇರುವುದೇ ಕಾರಣ. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿ ಆಗಿ ಯಾವುದೇ ಅಭಿವೃದ್ಧಿ ಕೆಲಸಗಳು ರಾಜ್ಯದಲ್ಲಿ ಆಗುತ್ತಿಲ್ಲ ಎಂದರು.
ನಮ್ಮ ಶಿರಸಿ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಹೋದಲ್ಲೆಲ್ಲ ಬಸ್ಗಳು ನಿಲ್ತಾ ಇವೆ. ಅದಕ್ಕೆಲ್ಲ ಕಾರಣ ರಸ್ತೆ. ಈ ರಸ್ತೆಗಳು ಹೊಂಡಮಯವಾಗಿವೆ. ಇದಕ್ಕೆಲ್ಲ ಕಾರಣ ಸರ್ಕಾರದಲ್ಲಿ ಇವತ್ತು ದುಡ್ಡಿಲ್ಲ. ಇವತ್ತು ಏನು ಗ್ಯಾರಂಟಿಗಳನ್ನು ಕೊಟ್ಟು, ಅವೈಜ್ಞಾನಿಕವಾಗಿ ಏನು ಗ್ಯಾರಂಟಿಗಳನ್ನು ಕೊಟ್ಟು ಉಳಿದ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ನಿಲ್ಲಿಸಿದೆ. ಯಾಕಂತಂದರೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಯಾವ ಯಾವುದಕ್ಕೂ ಅನುದಾನ ಇಲ್ಲ. ಹಾಗಾಗಿ ಇವತ್ತು ಈ ಸರ್ಕಾರ ಅಳಿವಿನ ಅಂಚಿನಲ್ಲಿದೆ. ನೀ ನಾವು ಇದೇ ರೀತಿಯಾಗಿ ಈ ಸರ್ಕಾರ ಈ ಬಸ್ಸುಗಳನ್ನು ಹಳ್ಳಿಗಳಿಗೆ ಏನು ಲಡ್ಡು ಬಸ್ಸುಗಳನ್ನು ಬಿಟ್ಟರೆ ಮುಂದಿನ ದಿನಗಳಲ್ಲಿ ನಾವು ಸುಮ್ಮನಿರಲ್ಲ. ಇದಕ್ಕೆ ದೊಡ್ಡ ಹೋರಾಟವನ್ನೇ ಮಾಡಬೇಕಾಗ್ತದೆ. ವಿದ್ಯಾರ್ಥಿ ಪ್ರತಿನಿಧಿಗಳನ್ನು ಕರೆದು ಮಾತಾಡಿ ವಿದ್ಯಾರ್ಥಿಗಳನ್ನು ಈ ಹೋರಾಟದಲ್ಲಿ ತೊಡಸು ತೊಡಸ್ಕೊಳ್ಳೋ ಮುಖಾಂತರ ನಾವು ದೊಡ್ಡ ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಮಾತ್ರ ಈಗೆಲ್ಲ ಮಹಿಳೆಯರು ಮಾತಾಡಿದ್ದಾರೆ.
ನಿವೃತ್ತ ಸಾರಿಗೆ ಅಧಿಕಾರಿ ಜಿಎಸ್ ಹೆಗಡೆ ಮಾತನಾಡಿ, ಉತ್ತರ ಕನ್ನಡ ಸರ್ಕಾರಿ ಸಾರಿಗೆ ಅವಲಂಬಿತ ಜಿಲ್ಲೆಯಾದ್ದರಿಂದ ಇಲ್ಲಿಂದ ಹೊಸ ಬಸ್ ಬಿಡಲು ಉಳಿದ ಜಿಲ್ಲೆಗಳಿಗೆ ಬೇಕಾದಂತೆ ಯಾವುದೇ ರೀತಿ ಅನುಮತಿ ಬೇಕಿಲ್ಲ. ಯಾವ ಮಾರ್ಗದಲ್ಲಿ ಲಾಭ ಇದೆಯೋ ಆ ಮಾರ್ಗದಲ್ಲಿ ಮಾತ್ರ ಬಸ್ಗಳನ್ನು ಓಡಿಸುತ್ತಿದೆ. ಕೇವಲ ಲಾಭದ ದೃಷ್ಟಿಯಲ್ಲಿ ನೋಡದೆ ksrtc ಸೇವೆಯ ಸಂಸ್ಥೆ ಎನ್ನುವುದನ್ನು ನೆನಪಿಟ್ಟುಕೊಳ್ಳಬೇಕು ಎಂದರು.
ಅವರೇ ಸ್ವತಃ ಎಲ್ಲ ಊರುಗಳಿಗೆ ಸರ್ವೆ ಮಾಡಬೇಕು, ಎಲ್ಲಿ ಬಸ್ಸುಗಳ ಅವಶ್ಯಕತೆ ಇದೆ ಅಂತ ಹೇಳಿ. ಆ ಸರ್ವೆಯನ್ನು ಕೆ ಎಸ್ ಆರ್ ಟಿ ಸಿಯವರು ಈವರೆಗೂ ಮಾಡಿಲ್ಲ ಒಂದು. ಮತ್ತು ಎರಡನೇವರು ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಕೆ ಎಸ್ ಆರ್ ಟಿ ಸಿಗೆ ಕೂಡಲೇ ಡೈರೆಕ್ಷನ್ ಕೊಡಬೇಕು, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಬಸ್ಸುಗಳನ್ನು ಕೂಡ ಓಡಿಸ್ಲಿಕ್ಕೆ. ಈ ನಮ್ಮ ಇಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ರಾಷ್ಟ್ರೀಕೃತ ಜಿಲ್ಲೆ, ಇಲ್ಲಿ ಬಸ್ಸುಗಳನ್ನು ಓಡಿಸ್ಲಿಕ್ಕೆ ಯಾರದೇ ಪರ್ಮಿಷನ್ ತಗೊಳ್ಳುವಂಥ ಅಗತ್ಯನೇ ಇಲ್ಲ. ಆ ಕಾರಣದಿಂದಾಗಿ ಇವರು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕೂಡಲೇ ಬಿಡಲಿಕ್ಕೆ ಅವಕಾಶ ಇದೆ. ಬೇರೆ ಕಡೆ ಆದರೆ ನಮ್ಮ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅನುಮತಿ ಬೇಕಾಗ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಕೃತ ಮಾರ್ಗ ಆಗಿರೋದ್ರಿಂದ ಖಾಸಗಿ ಬಸ್ಸುಗಳಿಗೆ ಎಲ್ಲೂ ಅವಕಾಶ ಇಲ್ಲದೆ ಇರೋದ್ರಿಂದ ಅವರು ಎಲ್ಲಿ ಬೇಕೋ ಅಲ್ಲಿ ಬಿಡ್ಬೋದು. ಹಾಗಾಗಿ ಕೂಡಲೇ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಬಸ್ಸುಗಳನ್ನು ಬಿಡುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಕೆ ಎಸ್ ಆರ್ ಟಿ ಸಿಲಿ ಇಲ್ಲಿ ಏನಾಗಿದೆ ಅಂತಂದರೆ, ಇದು ನಮ್ಮದು ಸೇವೆ ಸೇವೆಯ ಸಂಸ್ಥೆ ಅಂತ ಹೇಳ್ತಾರೆ, ನಮಗೆ ಲಾಭ ಬೇಡ ಅಂತೇಳಿ, ನಾವು ಸೇವೆಯನ್ನು ಕೊಡುವಂಥವ್ರು ಅಂತೇಳಿ.
ಬಿಸಲ್ಕೊಪ್ಪ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ರಾಘವೇಂದ್ರ ನಾಯ್ಕ್, ಗ್ರಾಮೀಣ ಭಾಗಗಳಿಗೆ ಬಿಡುವ ಬಸ್ ಹೋದಲ್ಲೇ ಕೆಟ್ಟು ನಿಲ್ಲುತ್ತಿದೆ. ಉಚಿತ ಯೋಜನೆಯನ್ನು ಮಕ್ಕಳಿಗೆ ಮಾತ್ರ ನೀಡಿದರೆ ಸಾಕಿತ್ತು ಎಂದರು. ಮನವಿ ಸ್ವೀಕರಿಸಿ ಮಾತನಾಡಿದ ಸಾರಿಗೆ ಡಿಸಿ ಬಸವರಾಜ್, ಶಿರಸಿ ವಿಭಾಗದಲ್ಲಿ ಹೊಸತಾಗಿ ಬಸ್ ಖರೀದಿ ಪ್ರಕ್ರಿಯೆ ನಡೆಯುತ್ತಿದೆ. ಜೊತೆಗೆ ಈಗಾಗಲೇ ಮುನ್ನೂರ ಹನ್ನೆರಡು ಡ್ರೈವರ್ಗಳಿಗೆ ಆದೇಶ ಪತ್ರ ನೀಡಲಾಗಿದ್ದು, ಅದರಲ್ಲಿ ಎರಡ್ನೂರಕ್ಕೂ ಅಧಿಕ ಚಾಲಕರು ಈಗ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸದ್ಯ ಐವತ್ತಕ್ಕೂ ಅಧಿಕ ಮೆಕ್ಯಾನಿಕ್ ಕೊರತೆ ವಿಭಾಗದಲ್ಲಿದೆ. ಈಗಲೇ ಇದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಪ್ರಮುಖರಾದ ನಾರಾಯಣ್ ಹೆಗಡೆ, ಚಂದ್ರಕಾಂತ್ ಹೆಗಡೆ ನೆರ್ಲ್ಹದ್ದ, ವಿಎಂ ಹೆಗಡೆ ಕಬ್ಬೆ, ಹಸರಗೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರದೀಪ್ ಹೆಗಡೆ, ಬಾಳೇಸರ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಭಾಸ್ಕರ್ ನಾಯ್ಕ್, ಪಿವಿ ಹೆಗಡೆ ಹೆಗಡೆ ಕಟ್ಟ, ಮಂಜುನಾಥ್ ಪೈ, ಗಣೇಶ್ ನಾಯ್ಕ್, ಅಣ್ಣಪ್ಪ ಅಣಲೆಬೈಲ್, ಅಂಕಿತ್ ಶಿರಸಿ, ರಾಘವೇಂದ್ರ ದೇವಾಡಿ, ವಿನಯ್ ಹೆಗಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Nudisiri news desk, Sirsi.